ನಮಸ್ಕಾರ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮೀ ಕಳಸಕ್ಕೆ ಈ ವಸ್ತುವನ್ನು ಹಾಕಿದರೂ ಸಾಕು, ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಬಂದು ನೆಲೆಸ್ತಾಳೆ. ಹಾಗೆ ನೀವು ಬೇಡಿದ ವರವನ್ನೆಲ್ಲ ಈಡೇರಿಸ್ತಾಳೆ. ಯಾರಿಗೆಲ್ಲ ಹಣಕಾಸಿನ ತೊಂದರೆ ಇದೆ ಅವರು ಇಷ್ಟು ವಸ್ತುಗಳನ್ನು ಲಕ್ಷ್ಮೀ ಕಳಸಕ್ಕೆ ಹಾಕಿ ಪೂಜೆ ಮಾಡಿದರೆ ಹಣಕಾಸಿನ ತೊಂದರೆ ನಿವಾರಣೆ ಆಗುತ್ತೆ. ಸ್ನೇಹಿತರೆ, ಲಕ್ಷ್ಮೀ ದೇವಿಗೆ ಆಡಂಬರದ ಪೂಜೆ ಬೇಕಾಗಿಲ್ಲ. ಮನಸ್ಸಲ್ಲಿ ಭಕ್ತಿ ಶ್ರದ್ಧೆ ಇದ್ದರೆ ಸಾಕು, ತಾಯಿ ಒಲಿಯುತ್ತಾಳೆ. ಕೆಲವೊಬ್ಬರಿಗೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ನಮ್ಮ ಹತ್ರ ಅಷ್ಟು ದುಡ್ಡಿದ್ರೆ ಮಾತ್ರ ಮಾಡ್ಬೋದು, ಆ ಥರ ಏನಿಲ್ಲ. ದೇವರಿಗೆ ಒಂದು ಸಣ್ಣ ಕಳಸದಲ್ಲಿ ಈ ವಸ್ತುಗಳನ್ನು ಹಾಕಿದರೂ ತಾಯಿ ಒಲಿದು ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಹಾಗೆ ನಿಮ್ಮ ಕಷ್ಟಗಳನ್ನು ಪರಿಹರಿಸಿ ನಿಮಗೆ ಏನು ಬೇಕೋ ಅದನ್ನು ಕೊಡ್ತಾಳೆ. ಈಗ ನಾನು ಯಾವ್ಯಾವ ವಸ್ತುಗಳನ್ನು ಹಾಕಬೇಕು ಅಂತ ತಿಳಿಸ್ತೀನಿ. ಒಂದು ಪೀಠವನ್ನು ತಗೊಳ್ಳಿ, ಅಂದರೆ ಮಣೆ ಆದರೂ ಆಗುತ್ತೆ. ಅದ್ರ ಮೇಲೆ ತಟ್ಟೆ, ತಟ್ಟೆ ಮೇಲೆ ಅಕ್ಕಿ, ಇಲ್ಲ ನೀವು ಬಾಳೆ ಎಲೆಯಲ್ಲಿ ಅಕ್ಕಿ ಹಾಕಿದ್ರೂ ಆಗುತ್ತೆ. ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿ ಒಂದು ತಾಮ್ರದ ತಂಬಿಗೆ ಅಥವಾ ನಿಮ್ಮ ಅವಶ್ಯಕತೆ ಇದ್ದರೆ ಬೆಳ್ಳಿದಾರು ಹಾಕ್ಬೋದು. ಅದಕ್ಕೆ ಶುದ್ಧವಾದ ನೀರನ್ನು ಹಾಕಿ ಅದರೊಳಗೆ ಅರಿಶಿನ ಕುಂಕುಮ, ಅಕ್ಷತೆ, ಹೂವು, ಆಮೇಲೆ ಲಾವಂಚದ ಬೇರು, 6 ಲವಂಗ, ಬಾದಾಮಿ 6, 6 ಗೋಡಂಬಿ, 1 ಖರ್ಜೂರ, ಕಲ್ಲು ಸಕ್ಕರೆ, ಬಟ್ಲಡಿಕೆ, 6 ಏಲಕ್ಕಿ, ಅರಿಶಿನದ ಕೊಂಬು, ಹಾಗೆ ಲಕ್ಷ್ಮಿಗೆ ಪ್ರಿಯವಾದಂಥ ಹಳದಿ ಕವಡೆ, ಗುಲಗಂಜಿ, ಲಾವಂಚದ ಬೇರು ಸ್ವಲ್ಪ, ಅದು ಮೊದಲು ಹೇಳಿದ್ದೀನಲ್ಲ. ಹಾಗೆ 6 ಕಮಲದ ಬೀಜ, ಗೋಮತಿ ಚಕ್ರ 6, ಒಂದು ಬೆಳ್ಳಿ ನಾಣ್ಯ ಇದ್ದರೆ ಬೆಳ್ಳಿ ನಾಣ್ಯ ಹಾಕ್ಬೋದು, ಇಲ್ಲಾಂದರೆ ಕಾಯಿನ್ ಹಾಕಿ. ಆಮೇಲೆ ಜಾವದ ಪೌಡ್ರ್ ಸಿಗುತ್ತೆ, ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ ಇವೆಲ್ಲ. ಅಲ್ಲಿಂದ ಜಾವದ ಪೌಡ್ರ್ ಹಾಕಿ, ಅದು ಒಂಥರ ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ನಂತರ ಅದ್ರ ಮೇಲೆ ಅಷ್ಟೆಲ್ಲ ಹಾಕಿ ಆದಮೇಲೆ ಮೇಲ್ಗಡೆ ಮಾವಿನ ಎಲೆ ಹಾಕ್ಬೋದು, ಇಲ್ಲ ವೀಳ್ಯದೆಲೆ 5 ಹಾಕಿ ಅದ್ರ ಮೇಲೆ ಒಂದು ಕಾಯಿ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮನ ಹಚ್ಚಿ ಅದ್ರ ಮೇಲೆ ಗೆಜ್ಜೆ ವಸ್ತ್ರನ ಇಟ್ಟು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ನೀವು ಪೂಜೆ ಮಾಡಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ನೀವು ಏನು ಬೇಡಿದ ವರವನ್ನು ತಾಯಿ ನೆರವೇರಿಸ್ತಾಳೆ. ಹಣಕಾಸಿನ ತೊಂದರೆ ಇದ್ರೂ ತಾಯಿ ನಿವಾರಣೆ ಮಾಡುತ್ತಾಳೆ. ಸ್ನೇಹಿತರೆ, ಇನ್ನೆರಡು ವಸ್ತುಗಳನ್ನು ಹೇಳೋದು ಮರ್ತೆ. ಏನಂದರೆ, ಕಳಸದ ಮೇಲೆ ಒಂದು ಬ್ಲೌಸ್ ಪೀಸನ್ನು ಇಡಿ, ಹಾಗೆ ತಾಳಿ ಇದ್ದರೆ ತಾಳಿಯನ್ನು ಹಾಕ್ಬೋದು, ಇಲ್ಲ ಅರ್ಶಿನ ಕೊಂಬಗೆ ಅರ್ಶಿನ ದಾರದಲ್ಲಿ ಅರ್ಶಿನ ಕೊಂಬನ್ನು ಕಟ್ಟಿ ದೇವರಿಗೆ ಹಾಕಿದರೆ ಒಳ್ಳೆಯದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಒಳ್ಳೆಯ ಮಾಹಿತಿಯೊಂದಿಗೆ ನಾನು ಬರ್ತೀನಿ. ಧನ್ಯವಾದಗಳು.